ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. Friend friend forty five forty five ಚಿತ್ರ ಶಿವರಾಜ್ ಕುಮಾರ್ ಮತ್ತು ರಿಷಬ್ ಶೆಟ್ಟಿ ಮತ್ತು ಉಪೇಂದ್ರ ನಟನೆಯಾದಂಥ ಚಿತ್ರ. ನಮ್ಮ ಅರ್ಜುನ್ ಜನ್ಯ ಸಂಗೀತ ಹಾಗೂ ನಿರ್ದೇಶನ ಮಾಡ್ತಿರುವಂಥ ಅದ್ಧೂರಿತನವಾದಂಥ ಒಂದು ಚಿತ್ರ. ಫ್ರೆಂಡ್, ಈ ಚಿತ್ರತಂಡ ಸದ್ಯಕ್ಕೆ ಭರದಿಂದ ಸಾಗ್ತಾ ಇದೆ. ಪ್ರಚಾರ ಎಲ್ಲೆಡೆಯಲ್ಲಿ ಪ್ರಚಾರ ಜೋರಾಗಿ ನಡೀತಾ ಇದೆ. ಇತ್ತೀಚಿನ ದಿನಗಳಲ್ಲಿ Shivam Shivam Sannaatanam ಅಂತ ಹಾಡು ಸಹ ಬಿಡುಗಡೆ ಮಾಡಿದ್ದಾರೆ. ಫ್ರೆಂಡ್, ತ್ರೀ ಡೇಸ್ ಆಗಿದೆ. ಸದ್ಯಕ್ಕೆ ಟೂ ಮಿಲಿಯನ್ ಓಡಿರುವಂಥ ಈ ಹಾಡು ನಮ್ಮ ಕರ್ನಾಟಕದಲ್ಲ, ದೇಶಾದ್ಯಂತ ಈ ಮೆಚ್ಚುಗೆ ವ್ಯಕ್ತಪಡಿಸ್ತಾ ಇದ್ದಾರೆ ಫ್ರೆಂಡ್ ಈ ಹಾಡಿಗೆ. ಫ್ರೆಂಡ್, ಇದು ಶಿವನ ಆಧಾರಿತ ಚಿತ್ರ, ಅಂದರೆ Shivam Shivam Sannaatanam ನಾಮ ಜಪ ಹಾಡು ಇದು. ಫ್ರೆಂಡ್, ಇದು ಏನು ಇತ್ತೀಚಿನ ದಿನಗಳಲ್ಲಿ ಸಂಗೀತ ಬರೆದಿರುವಂತಹ ನಾಗೇಂದ್ರ ಪ್ರಸಾದ್ ಸಾಹಿತ್ಯ ರಚಿಸಿದ್ದಾರೆ. ಅದೇ ಥರ ಇವರು ವಿಜಯ್ ಪ್ರಕಾಶ್ ಅವರು ಹಾಡಿದ್ದಾರೆ. ಫ್ರೆಂಡ್, ಈ ಹಾಡು ಸದ್ಯದಲ್ಲಿ ಉಮಾ ರಮೇಶ್ ರೆಡ್ಡಿ ಚಿತ್ರ ನಿರ್ಮಿಸಿದ್ದು, ಸಂಗೀತ ಅರ್ಜುನ್ ಜನ್ಯ ಆಗಿರ್ತಾರೆ. ಫ್ರೆಂಡ್, ಇದು ದೆಹಲಿಯ ಆನಂದ ಪೀಠಾಧೀಶ್ವರ ಶ್ರೀ ಬಾಲ್ಯಾನಂದ ಸ್ವಾಮೀಜಿ ಅವರು ಈ ಚಿತ್ರದ ಹಾಡು ಬಿಡುಗಡೆಗೊಳಿಸಿದ್ದಾರೆ. ಆ ಫ್ರೆಂಡ್, ಇದು ಏನು ದೆಹಲಿಯ ಪೀಠಾಧೀಶ್ವರ ಆದಂಥ ಶ್ರೀ ಬಾಲ್ಯಾನಂದ ಸ್ವಾಮೀಜಿಗಳು ಈ ಹಾಡು ಬಿಡುಗಡೆ ಮಾಡಿದ್ದಾರೆ. ಆ ಫ್ರೆಂಡ್, ಇದು ಶಿವನ ಹಾಡಾದ್ರಿಂದ ಇದು ಅವರು ಅವ್ರ ಸನ್ನಿಧಿಯಲ್ಲಿ ಈ ಹಾಡು ಬಿಡುಗಡೆ ಮಾಡಿದ್ದಾರೆ ಅಂತಲೇ ತಿಳಿಸ್ಬೋದು. ಆ ಫ್ರೆಂಡ್, ಇದು ಸದ್ಯಕ್ಕೆ ಈಗ ಆಗಸ್ಟ್ ಆರರಂದು ಬಿಡುಗಡೆ ಆಗುವಂತಹ ಈ ಚಿತ್ರ ಅದ್ಧೂರಿತನದಲ್ಲಿ ಒಂದು ಚಿತ್ರ ಹಾಡು ನೋಡಿ ಎಷ್ಟು ಚೆನ್ನಾಗಿದೆ ಅಂದರೆ, ಆ ಶಿವನ ಬಿಲ್ಲು ಬಾಣ ಆಗಿರ್ಬೋದು, ಸಿ ಜಿ ವರ್ಕ್ ಆಗಿರ್ಬೋದು, ಗ್ರಾಫಿಕ್ ಆಗಿರ್ಬೋದು, ತುಂಬ ಅದ್ಧೂರಿತನವಾಗಿ ಫುಲ್ ಹಾಡೇ ಅದು ಅದ್ಧೂರಿತನ ಬಂದಿದೆ ಅಂತಲೇ ಹೇಳ್ಬೋದು. ಸದ್ಯಕ್ಕೆ ಈಗ ಚಿತ್ರತಂಡದಿಂದ ಭರದಿಂದ ಸಾಗ್ತಾ ಇದೆ. ಇನ್ನು ಕೆಲವೇ ದಿನಗಳಲ್ಲಿ ಆ ಚಿತ್ರ ಬಿಡುಗಡೆ ಆಗುತ್ತೆ, ಕೆಲವು ತಿಂಗಳಲ್ಲಿ ಅಂತಲೇ ಹೇಳ್ಬೋದು. ಈಗ ಹಾಡು ಮಾತ್ರ ನಮ್ಮ ಏನು ಶಿವ ಶಿವ ಸನ್ನದ್ಧ ಹಾಡು ಎಲ್ಲರೂ ಜನಗಳು ಮೆಚ್ಚುಗೆ ವ್ಯಕ್ತಪಡಿಸ್ತಾರೆ. ಯಾಕೆಂದರೆ ಹಿಂದಿನ ಹಾಡು, ಆ ಹಿಂದಿನ ಏನು ಹಿಂದಿನ ಕಾಲದ ಹಾಡುಗಳು ದೇವರ ಮೇಲೆ ಹಾಡುಗಳು ಯಾವ ರೀತಿ ಬರ್ತಾಯಿದ್ವೋ ಅದೇ ರೀತಿ ಈ ಸರಿನೂ ಈ ಹಾಡು ಬಂದಿದೆ ಅನ್ನೋದು ಒಂದು ಖುಷಿ ವಿಷಯನೇ ಅಂತಲೇ ಹೇಳ್ಬೋದು. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ಥರ ಆ ಚಿತ್ರತಂಡ ಇನ್ನೂ ಒಂದು ಸ್ಪೆಷಲ್ಲಾಗಿ ನಾವು ಟ್ವಿಸ್ಟ್ ಕೊಡ್ತೀವಿ ಅಂತ ಹೇಳಿದೆ. ಅದೇನು ಟ್ವಿಸ್ಟು ಅಂತ ನಾವು ಕಾದು ನೋಡಬೇಕು. ಅರ್ಜುನ್ ಜನ್ಯ ತಿಳಿಸಿದ್ದಾರೆ. ಇನ್ನೂ ನಿಮಗೆ ಒಂದು ಟ್ವಿಸ್ಟ್ ಇದೆ ಅಂತ ತಿಳಿಸಿದ್ದಾರೆ ಈ ಚಿತ್ರದ ಬಗ್ಗೆ ಅಂತ ಹೇಳಿದ್ದಾರೆ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಇದೇ ಸಪೋರ್ಟ್ ಮಾಡಿ. ನಮಸ್ಕಾರ.